ನಮಸ್ತೆ, welcome back to my channel. ಇವತ್ತು ನೋಡಿ, ನವರಾತ್ರಿಯ ನಾಲ್ಕನೇ ದಿನ ಇವತ್ತು. ಇವತ್ತು ನಾ ಕುಷ್ಮಾಂಡ ದೇವಿಯ ಆರಾಧನೆ ಮಾಡ್ತಾರೆ. ಇವತ್ತಂತೂ ಇದೆ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನದಲ್ಲಂತೂ ಇವತ್ತು ಡ್ರೈ ಫ್ರೂಟ್ಸ್ ಅಲಂಕಾರ ಮಾಡಿದರು. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲಂಕಾರ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಅಲಂಕಾರ ಇತ್ತು. ಎಲ್ಲ ದೇವಸ್ಥಾನಗಳಲ್ಲೂ ಇವತ್ತು ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಸಾಯಿಬಾಬಾಗೆ, ಆಂಜನೇಯ ಸ್ವಾಮಿ, ಎಲ್ಲ ದೇವಸ್ಥಾನಗಳಲ್ಲೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು.
ನೋಡಿರಿ ಅವಳ ಅಂದವ ಕಣ್ತುಂಬ, ಪಾಡಿರಿ ಅವಳ ನಾಮವ, ಪಾಡಿರಿ ಅವಳ ನಾಮವ.
ನೂರಾರು ಹೆಸರು ದೇವಿಗೆ, ನೂರಾರು ಹೆಸರು ದುರ್ಗಾ ಪರಮೇಶ್ವರಿಗೆ. ಇರುವಾಳು ನೆನೆದೋರ ಮನದಾರೆ, ಇರುವಾಳು ನೆನೆದೋರ ಮನದಾರೆ. ಜಗದಾತ್ರಿ ಬರುವಾಳು ನವರಾತ್ರಿ ದಿನದಂದು ದುರ್ಗತಿ ನಾಶ ಮಾಡ್ಯಾಳು. ಜಗದಾತ್ರಿ ಬರುವಾಳು ನವರಾತ್ರಿ ದಿನದಂದು ದುರ್ಗತಿ ನಾಶ ಮಾಡುವಾಳು, ದುರ್ಗತಿ ನಾಶ ಮಾಡುವಾಳು.
ಮಂಗಳಂ ಪರಮಾನಂದ ಮಂಗಳಂ ಆನಂದ ಮಂಗಳಂ ಪರಮಾನಂದ ಮಂಗಳಂ ಸದಾ. ಮಗ ಅಮ್ಮ ಇದ್ದಾರೆ.